ಅಮೋಘ್, ಯಾಕೋ ಸುಂದ್ರಿನ ಯಾಕೆ ಬಿಡಕತ್ತಿ? ಹಾ?
ಅಪ್ಪ ಇಲ್ಲಪ್ಪ, ನಾ ಬಡ್ಯಾಕತ್ತಿಲ್ಲ.
ನನಗ ಸುಳ್ಳು ಹೇಳಕಲ್ತಿ? ಹಾ, ನಾನು ನೋಡಕತ್ತನಿಲ್ಲ ನನ್ ಕಣ್ಣಾರಿ, ಮತ್ ನನಗ ಸುಳ್ಳು ಹೇಳ್ತೀನಿ ನೀನು?
ಅಪ್ಪ ಇಲ್ಲಪ್ಪ, ಆಕಿನ ಫಸ್ಟ್ ನನಗೆ ಬಡದ್ಲ, ಅದಕ್ಕೆ ಆಮೇಲೆ ನಾನು ಬಡದ್ನಿ.
ಹಂಗಲ್ಲಪ್ಪ, ಅದ ಆ, ಅಕ್ಕಾಗ ಇವ ಅಮೋಘ ಏನ್ ಬೇಕಾದ ಹೇಳಾಕತ್ತಿದ್ದ, ಅದಕ್ಕ ನಾ ಹಂಗೆಲ್ಲ ಅನ್ಬೇಡ, ನಾ ಅಪ್ಪನ ಮುಂದೆ ಹೇಳ್ತೇನೆ ನೋಡಂತ ಅಂದ್ನಿ. ಅದಕ್ಕ ಅವಾಗ ಅಮೋಘನ ನನ್ನ ಹೊಡೆದ, ಆಮೇಲೆ ಹೊಡೆದ ಮತ್ ನನ್ ಕೂದಲ ಎಲ್ಲ ಜಗ್ಗಿದವ, ನನ್ ತಲೆ ಎಲ್ಲ ನುಸಾಕತ್ತಿತ್ತ. ಅದಕ್ಕ ಆ, ಸುಂದ್ರಿ ಅಕ್ಕ ಯಾಕೋ ಆ, ಯಾಕ ಅಮ್ಮನ್ ಯಾಕೆ ಬಡಿತಿ ಅಂತ ಅಂದಿದ್ದಕ್ಕ ಆ, ಅಕ್ಕಾಗ ಹೆಂಗ್ ಬೇಕ ಹಂಗ ಮಾತಾಡಕತ್ತ. ಮತ್ತ ಅಕ್ಕ ಒಂದ ಏಟ್ ಕೊಟ್ಲ ಅಷ್ಟ ಸು ಹಗುರ್ಷೆ, ಅದಕ್ಕ ಅಕ್ಕನ ಬಡಿಯಕ್ ಹೋಗ್ಬಿಟ್ಟ.
ಈ ಅಮ್ಮು ಸುಮ್ಮೀರ ಸುಮ್ಮೀರ, ನಿನ್ನ ಕೈ ಮುಗಿತನ್ ಸುಮ್ಮೀರ.
ಏ ಅಮ್ಮು, ಹೇಳಕ್ ಹೋಗ್ಬೇಡ, ಸುಮ್ಮೀರ. ಅಕ್ಕ ನೀ ಸುಮ್ಮೀರ, ಇಲ್ಲ ಅಂತಂದ್ರ ಇವಾಗ ಬುದ್ಧಿ ಬರುದಿಲ್ಲ. ಅಪ್ಪನ ಕಡೆಯಿಂದ ಹೇಳಿ ಬೈಸಿದ್ರ ನಾವಂಗ ಬುದ್ಧಿ ಬರ್ತತಿ. ನೀ ಸುಮ್ಮೀರ, ಎಲ್ಲ ಹೇಳೋಣ ಅಪ್ಪನ ಮುಂದ. ಇಷ್ಟೆಲ್ಲ ಮಾಡಿದ್ ನೋಡಪ್ಪ ಇವ್.
ಇವ ಯಾರಿಲ್ದಾಗ ಇಷ್ಟೆಲ್ಲ ನಾಟಕ ಮಾಡ್ತಾನ ನಿಮ್ಮ ಮುಂದ? ಮೊದ್ಲೇ ಹೇಳಿಲ್ಲ ನೀ ನನಗ?
ಇಲ್ಲಪ್ಪ, ಇವತ್ತ ಯಾಕೋ ಬಾಳ ಮಾತಾಡಕತ್ತಿದ್ದವ ಸುಂದ್ರಿ ಅಕ್ಕಾಗ. ಪಾಪ ಅಕ್ಕ ಎಷ್ಟ್ ಚಂದ ನಿಮ್ನ ಬ್ಯಾಗ್ ಅದು ಕೊಟ್ಟ ಕಳಿಸ್ತೇನಿ, ನೀವ ಸ್ಕೂಲಿಗೆ ಹೋಗಿ ಬರ್ರಿ, ನನಗ ಒಂದ್ ಸ್ವಲ್ಪ ಆರಾಮಿಲ್ಲ, ನಾ ಮನ್ಯಾಗ ಇರ್ತೇನಿ, ನಾ ನಾಳೆ ಅಥವಾ ನಾಡಿದ್ದು ಹೊಕ್ಕೇನಂತ ಹೇಳಾಕತ್ತಾಳ. ಇವ್ ನೋಡಿದ್ರ ಅಕ್ಕಾಗ ಹೆಂಗ್ ಬೇಕ್ ಹಂಗ ಮಾತಾಡತಾನ. ನೀ ನಾಟಕ ಮಾಡ್ತಿ, ಆ, ನೀ ನಾಟಕ ಮಾಡ್ಕೊಂಡ್ ಮನ್ಯಾಗಿರತಿ, ಒಂದ ದಿನಕ್ಕ ನಿನಗ ಬ್ಯಾಸರ ಆಗೈತಿ, ಅದಕ್ಕ ಹಿಂಗೆಲ್ಲ ನೀ ನಾಟಕ ಮಾಡತಿ, ಗೊತ್ತೈತ್ ನಮಗ ಅಂತ ಹೇಳಿ ಅಕ್ಕಾಗ ಹೆಂಗ್ ಬೇಕ್ ಹಂಗ ಮಾತಾಡ್ತಾನ ಅಪ್ಪ ಇವ.
ಏ ಅಮೋಘ, ಬಾ ಇಲ್ಲಿ.
ಅಪ್ಪ ಇಲ್ಲಪ್ಪ, ನಾ ಹಾಗೆಲ್ಲ ಮಾತಾಡಿಲ್ಲಪ್ಪ. ಈಕಿ ಅಮ್ಮೋ ಎಲ್ಲ ಸುಳ್ಳು ಹೇಳಾತಾಳಪ್ಪ.
ಅಪ್ಪ ಪಾಪ ಅವಂಗ ಏನ್ ಅನ್ನಕ್ ಹೋಗ್ಬೇಡ್ರಿ, ಹಂಗ ಮಾತಾಡತ್ತಿದ್ದು ಅಷ್ಟೇ. ನಾವು ಅವ್ರಿಗೆ ಸಾಲಿ ಲೇಟ್ ಆಕೈತಿ, ಹಾ ಅವ್ರಿಗೆ ಬ್ಯಾಗ್ ಕೊಟ್ಟ ಸಾಲಿ ಕಳಿಸ್ತೇನ.
ಸುಮ್ನೀರ್ ಸುಂದ್ರಿ ನೀ. ಅವಾಗ ಈಗ ಬುದ್ಧಿ ಹೇಳ್ಬೇಕ. ನಾವ ಈಗ ಅವಾಗ ಬುದ್ಧಿ ಹೇಳಿಲ್ಲ ಅಂತಂದ್ರ ಅವ ದೊಡ್ಡವಾದ್ಮೇಲೂ ಇದ್ದ ಚಾಲಿ ಕಲಿತಾನ. ಅವಾಗ ಬುದ್ಧಿ ಹೇಳಿರ ನಡೀದಿಲ್ಲ. ಅವ್ರ ಸಣ್ಣವ್ರಿದ್ದಾಗನ ನಾವ್ ಅವ್ರನ್ನ ಬುದ್ಧಿ ಹೇಳಿ ತಿದ್ದಬೇಕ. ನೀ ಸುಮ್ನೀರ್ ಸುಂದ್ರಿ. ಅಲ್ಲೋ ಮಗನ, ಸುಂದ್ರಿ ನಿಮ್ಮ ಅಕ್ಕ ಅದಾಳ, ಮತ್ತಿಕಿ ಅಮ್ಮು ನಿಮ್ ತಂಗಿ ಅದಾಳ. ಅವ್ರಿಗೆ ಹೆಂಗ್ ಬೇಕಂಗ ಮಾತಾಡ್ತಿ, ಬುದ್ಧಿ ನಿನಗ? ಅವ್ರ ಮೇಲೆ ಕೈ ಮಾಡ್ತಿ ಅಂತಂದ್ರ ಎಷ್ಟ್ ಇರಬಾರ್ದು ನಿಂದ? ಹಾ, ಬಾ ಇಲ್ಲಿ.
ಅಪ್ಪ ಬ್ಯಾಡಪ್ಪ, ನಂಗೇನು ಮಾಡಬೇಡ್ರಪ್ಪ, ನಾ ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ಲಪ್ಪ, ನನಗೆ ಕ್ಷಮಿಸ್ಬಿಡ್ರಪ್ಪ.
ಅಮ್ಮು ಬಾಯ್ ಕಡೆ, ಅವ ಬರಾಕತ್ತ ಇರಲ್ಲ, ಅವ ಬಾ ಇಲ್ಲಿ.
ಹಾ ಅಪ್ಪ.
ಸುಂದ್ರಿ ನೀನು ಬಾಯ್ ಕಡೆ.
ಅಪ್ಪ ಬ್ಯಾಡಪ್ಪ, ಅವ್ರಿಗೆ ಸಾಲಿ ಲೇಟ್ ಆಗತೈತಿ, ನಾ ಬ್ಯಾಗ್ ತಗೊಂಡ್ಬರ್ತೇನಿ, ಅವ್ರ ಬ್ಯಾಗ್ ತಗೊಂಡ ಹೋಗ್ಲಿ ಸ್ಕೂಲಿಗೆ.
ನೀವು ಅವ್ರಿಗೆ ಏನ್ ಅನ್ನಕ್ ಹೋಗ್ಬೇಡಪ್ಪ.
ನೀ ಸುಮ್ನಿರ ಸುಂದ್ರಿ, ನೀ ಹಿಂಗ ಎಲ್ಲದಕ್ಕೂ ಸುಮ್ಮ ಆಗಿ ಆಗಿನ ಅವ್ರ ಕಡೆಯಿಂದ ಹಿಂಗ ಬೈಗುಳ ಬೈಸ್ಕೊಳ್ಳೋದು, ಆಮೇಲೆ ಹಿಂಗ ಹೊಡೆಯೋದು ಮಾಡಕತ್ತಾರ ಅವ್ರು. ಇದನ್ನ ಚಾಲಿ ಮುಂದನು ಬೀಳ್ತೈತೆ ಅವ್ರಿಗೆ. ನೀ ಸುಮ್ಮಿರ. ಈಗ ಅವ್ರಿಗೆ ಇದಕ್ಕೆ ತಕ್ಕ ಶಿಕ್ಷೆ ಕೊಡ್ತೇನೆ.
ಅಯ್ಯಪ್ಪ, ನಂಗೆ ಶಿಕ್ಷೆ ಕೊಡ್ತೀರಿ? ಹಾಂ ಬ್ಯಾಡಪ್ಪ, ಇನ್ನೊಂದ್ಸಲ ಮಾಡೋದಿಲ್ಲಪ್ಪ, ಬೇಡ. ಅಕ್ಕ ಸುಂದ್ರಿ ಅಕ್ಕ ಹೇಳಕ್ಕ ಅಪ್ಪಾಗ.
ಈಗ ಸುಂದ್ರಿ ಬೇಕಾಗ ನಿನಗ? ಏನೋ ಮಗನ, ನಿಮ್ಮ ಅಕ್ಕನ ಮೇಲೆ ಮತ್ತೆ ನಿಮ್ಮ ತಂಗಿ ಮೇಲೆ ಕೈ ಮಾಡ್ತಿ?
ಅಪ್ಪ ತಪ್ಪಾಯ್ತಪ್ಪ, ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ಲಪ್ಪ, ನನ್ಗೆ ಕ್ಷಮಿಸ್ಬಿಡ್ರಪ್ಪ, ತಪ್ಪಾಯ್ತಪ್ಪ. ಮತ್ತು ಅವರು ನಂಗೆ ಹೆಂಗೆ ಬೇಕು ಹಂಗೆ ಮಾತಾಡಿರಪ್ಪ, ಕೇಳ್ಬೇಕಾರ ಅವ್ರನ್ನ. ಸುಂದ್ರಿ ಅಕ್ಕನೂ ನನಗೆ ಹೆಂಗೆ ಬೇಕು ಹಂಗೆ ಮಾತಾಡಿ ನಂಗೆ ಒಂದು ಹೊಡೆದ್ರಪ್ಪ, ಅದಕ್ಕೆ ನಾನು ಹಂಗೆ ಮಾಡಿನಪ್ಪ.
ಸುಂದ್ರಿ ನಿನಕಿಂತ ಒಂದ್ ಸ್ವಲ್ಪ ದುಡ್ಯಾಕಿದಾಳ. ಹಾ, ಆಕಿ ಯಾವತ್ತೂ ತಪ್ಪ ಮಾತಾಡೋದಿಲ್ಲ. ಆಕಿ ನಿನಗ ಬುದ್ಧಿ ಹೇಳಕ್ ಬಂದ್ರ ನಿನಗ ಹಂಗ ಅನ್ಸೈತದ. ಹಾ, ಅಷ್ಟಕ್ಕ ಆಕಿ ಮೇಲೆ ಕೈ ಮಾಡುದು, ಆಕಿಗೆ ಎದುರು ವಾದಿಸೋದು, ಆಕಿ ನಾಟಕ ಮಾಡಕತ್ತಿ ಅನ್ನೋದು, ಹಿಂಗೆಲ್ಲ ಮಾಡಿದ್ರ ಸರಿ ಅನ್ಸತ್ ನಿನಗ? ಆಕಿಗೆ ಆರಾಮಿಲ್ಲ, ಅದಕ್ಕ ನಾವ್ ಆಕಿಗೆ ಸರಿ ಹೋಗ್ಬೇಡ ಅಂತ ಹೇಳಿ. ನೀ ಏನ್ ಆಕಿಗೆ ಅದನ್ನ ಹೋಗಿ ಕೆಲಸ ನಾಟಕ ಮಾಡಕತ್ತಿ ನಾಟಕ ಮಾಡಕತ್ತಿ ಅನ್ನೋದು? ಆಕಿಗೆ ಆರಾಮ್ ಇರ್ಲಾಕ ಕಾರಣನು ನಿಮ್ಮ ಅವ್ವನದಾಳ.
ಅಯ್ಯೋ ಅಪ್ಪ, ಆ ಕೈ ಸುಟ್ಟಿದ ವಿಷಯ ಇವ್ರಿಬ್ಬರ ಮುಂದೆ ಹೇಳಕ್ ಹೋಗ್ಬೇಡ್ರಪ್ಪ. ಪಾಪ ಅವ್ ಇನ್ನೂ ಸಣ್ಣ ಸಣ್ಣ ಹುಡುಗರದಾವ್. ಈಗ ನಾವ್ ಏನಾರ ಇಂತಾವೆಲ್ಲ ಹೇಳ್ಬಿಟ್ಟು ಅಂತಂದ್ರ ಅವ ಹೆದರ್ ಬಿಡ್ತಾವಪ್ಪ. ಅದಕ್ಕಪ್ಪ ಹೇಳಕ್ ಹೋಗ್ಬೇಡ ಅವ್ರ ಮುಂದ. ಅದಕ್ಕ ಚಿಕ್ಕಮ್ಮನು ಅವ್ರಿಗೆ ಕೈ ತೋರಿಸಿಲ್ಲ, ಅದಕ್ಕ ಅವ್ರ ಮುಂದ ಚಿಕ್ಕಮ್ಮ ಬರಾಕತ್ತಿಲ್ಲ. ಇಷ್ಟೆಲ್ಲ ಬಾಯ್ ಮಾಡಿದ್ರು, ಅದಕ್ಕ ಬಂದಿಲ್ಲ ಅವರಪ್ಪ. ನೀವು ಹೇಳಕ್ ಹೋಗ್ಬೇಡ್ರಪ್ಪ, ಪಾಪ ಇನ್ನೂ ಸಣ್ಣ ಹುಡುಗರದಾವ್, ಅವ್ ಗೊತ್ತಾರ ಬಾಳ ಅನ್ಸ್ತಾವ.
ಹಾ ಹಾ ಆಯ್ತು, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಏನ್ ಹೇಳುದಿಲ್ಲ.
ಹಾ ಆಯ್ತಪ್ಪ.
ಒಂದು ಕೋಡ್ಲೇನು ಮಗನ ನೀನು?
ಅಯ್ಯಪ್ಪ ಬೇಡ ಅಪ್ಪ, ಪಾಪ.
ಹಾಂ ಬೇಡಪ್ಪ ಬೇಡ.
ಇನ್ನೊಂದ್ಸಲ ಮಾತಾಡ್ತಿ ಮತ್ತೆ ಹಂಗ ಅವ್ರಿಗೆಲ್ಲ, ಮತ್ತೆ ಅವ್ರ ಮೇಲೆ ಕೈ ಮಾಡ್ತಿ?
ಹಾಂ ಇಲ್ಲಪ್ಪ, ಇನ್ನೊಂದ್ಸಲ ಯಾವತ್ತೂ ಹಂಗೆ ಮಾತಾಡೋದಿಲ್ಲ, ಅವ್ರ ಮ್ಯಾಗ ಕೈ ಮಾಡೋದಿಲ್ಲಪ್ಪ. ಹಾಂ ನಂಗೇನು ಮಾಡಬೇಡ್ರಪ್ಪ.
ಇದ ಮೊದಲನೇ ಸಲ ಅಂತ ಹೇಳಿ ನಿನ್ನ ಕ್ಷಮ್ಸಾಕತ್ತೇನ. ಇನ್ನೊಂದ್ಸಲ ಇದ ಏನಾರ ಮಾ ಹಿಂಗ ಏನಾರ ಮಾಡಿದೆ ಅಂತಂದ್ರ ನೋಡ್, ಮತ್ತ ಅವಾಗ ಬ್ಯಾರೆನೇ ಇರ್ತೈತಿ.
ಹಾಂ ಅಪ್ಪ ಆಯ್ತಪ್ಪ, ಇನ್ನೊಮ್ಮೆ ಹಂಗೆ ಮಾಡೋದಿಲ್ಲಪ್ಪ.
ಹೋಗ, ಅವ್ರಿಬ್ಬರ ಹತ್ತೆಕನು ಕ್ಷಮೆ ಕೇಳ್ಬರೋಗ.
ಏನೋ ನಾ ಕ್ಷಮೆ ಕೇಳ್ಬೇಕಾ? ಆಗುಲ್ಲಪ್ಪ ನಂಗೆ, ನಾ ಕ್ಷಮೆ ಅದು ಕೇಳೋದಿಲ್ಲ. ಅವ್ರದ್ದು ತಪ್ಪೈತಿ, ನಾ ಅಷ್ಟೇ ಯಾಕೆ ಕ್ಷಮೆ ಕೇಳಲಿ?
ಏ ಮಗನ, ಅವ್ರದೇನ್ ತಪ್ಪಾಯ್ತು? ಹಾ, ಆಕೆ ಏನ್ ಹೇಳಿದಾಳ ನಿನಗ? ಬುದ್ಧಿವಾದ ಹೇಳಿರ ಆಕಿಗೆ ಹೆಂಗ್ ಬೇಕು ಹಂಗ ಮಾತಾಡಿ, ಮತ್ತೆ ಅವ್ರದ ತಪ್ಪೈತೆ ಅಂತ ಹೇಳ್ತಿ? ಹಾ, ಹೆಂಗ್ ಹೇಳ್ತಾನ ನೋಡ, ನಾ ಕ್ಷಮೆ ಕೇಳೋದಿಲ್ಲ ಅಂತ ಅಷ್ಟು ಸೊಕ್ಕೈತೆ ನಿನಗ. ತಡಿ, ನಿನಗ ಮಾಡ್ತೇನೆ.
ಹಾಂ ಬೇಡ ಬೇಡ ಬೇಡಪ್ಪ, ಹಾಂ ಕ್ಷಮೆ ಕೇಳ್ತೇನೆ, ನಾ ಕ್ಷಮೆ ಕೇಳ್ತೇನೆ.
ಹಾ, ಹಂಗ ಬಾ ದಾರಿಗೆ.
ಸುಂದ್ರಿ, ನನ್ನ ಕ್ಷಮಿಸ್ಬಿಡು ಸುಂದ್ರಿ.
ಓಯ್ ಅಮೋಘ, ಅಕ್ಕ ಅನ್ನಕ್ಕಿಗೆ ಅಕ್ಕ.
ಹಾಂ ಆಯ್ತಪ್ಪ. ಅಕ್ಕ ನನ್ಗೆ ಕ್ಷಮಿಸ್ಬಿಡಕ್ಕ, ಇನ್ನೊಂದ್ಸಲ ನಿನ್ನ ಮ್ಯಾಲ ಕೈ ಮಾಡೋದಿಲ್ಲ, ಮತ್ತು ನಿನಗೆ ಹಾಗೆಲ್ಲ ನಾನು ಮಾತಾಡೋದಿಲ್ಲಕ್ಕ, ಕ್ಷಮಿಸ್ಬಿಡಕ್ಕ ನನ್ನ.
ಹಾ ಇರ್ಲಿ ಬಿಡ ಮೋಗ, ಇರ್ಲಿ ಬಿಡ. ನಾನು ಹಂಗೆಲ್ಲ ಮಾತಾಡಬಾರ್ದಾಗಿತ್ತು, ಮತ್ತೆ ನಿನ್ ಮೇಲೆ ನಾನು ಕೈ ಮಾಡಬಾರ್ದಾಗಿತ್ತು. ನನ್ನ ಕ್ಷಮಿಸ್ಬಿಡ ಮೋಗ.
ಅಪ್ಪ ಕ್ಷಮೆ ಕೇಳಿನಪ್ಪ ನಾ.
ಸುಂದ್ರಿ ಅಕ್ಕನಂತ ಕಷ್ಟ ಕೇಳಿದಿ, ಅಮ್ಮನ ಹತ್ರ ಯಾರು ಕೇಳಾರ? ಹೋಗ ಕೇಳೋಗಕಿನ.
ಅಪ್ಪ ಆಕಿನಿಂದನ ಇದೆಲ್ಲ ಆಗಿದ್ದು, ಆಕಿನ ಹೋಗಿ ನಾ ಕೇಳೋದಿಲ್ಲ.
ಹೊಕ್ಕಿಯೋ ಏನೋ ಒಂದು ಬಡಗಿ ತಗೊಲೇನ?
ಹಾಂ ಓಕೆನ್ ಓಕೆನ್. ಏ ಅಮ್ಮೋ ಸಾರಿ.
ಹಂಗ ಕ್ಷಮೆ ಕೇಳೋದು?
ಅಮ್ಮು, ಸಾರಿ ಅಮ್ಮು, ನಿಂಗೆ ಇನ್ನೊಂದ್ಸಲ ಕೈ ಮಾಡೋದಿಲ್ಲ ಮತ್ತು ನಿನ್ನ ಇನ್ನೊಮ್ಮೆ ಬೈಯೋದಿಲ್ಲ.
ಆ, ಆಯ್ತಮ್ಮಗ, ಕ್ಷಮಿಸಿದೇನಿ ನೋಡ. ಇನ್ನೊಂದ್ಸಲ ಹಿಂಗ್ ಮಾಡಿದಂದ್ರ ಐತ್ ನಿನಗ್ ಮತ್ತ. ಅಪ್ಪ, ಇವಂಗ ಚಲೋ ಬುದ್ಧಿ ಕಲ್ಸಿರ್ ನೋಡ್ ನೀವು. ಇಲ್ಲ ಅಂದ್ರ ಇವ್ ನಮ್ಮ ಹಂತಕ ಕ್ಷಮೆ ಕೇಳ್ತಿರ್ಕಿಲ್ಲ. ಅಮೋಘ, ನಿಂಗ್ ಹಿಂಗ ಆಗಬೇಕು, ಹಿಂಗ ಆಗಬೇಕು.
ಎಷ್ಟೆಲ್ಲ ಆಡ್ಕೊಳಕತ್ತಿಲ್ಲ, ಮಾಡ್ತೇನೆ ನಿನಗೆ, ಮಾಡ್ತೇನಮ್ಮು ನೀನು. ಈಗ ಅಪ್ಪ ಅದಾನಂತೇಳಿ ಹಿಂಗೆಲ್ಲ ಮಾಡತ್ತಿರೋ, ಮಾಡ್ತೇನೆ ನಿನಗೆ ಆಮೇಲೆ ಅಪ್ಪ ಹೋಗ್ಲಿ.
ನೋಡ್ಪಾ ಅಮೋಘ, ಹಾ, ಹಂಗೆಲ್ಲ ಬೈಬಾರ್ದು, ಹಂಗೆಲ್ಲ ಅಕ್ಕಾಗ ತಂಗಿಗೆ ಬಡಿಬಾರ್ದು. ಹಾ, ನೀವೆಲ್ಲಾರು ಒಂದ, ನೀವೆಲ್ಲಾರು ಅಕ್ಕ ತಂಗಿ ಅಣ್ಣ ತಮ್ಮ ಅಂತೇಳಿ ಎಲ್ಲಾರು ಒಂದಾಗಿರ್ಬೇಕಪ್ಪ. ನೀವು ಅಷ್ಟೂರು ಖುಷಿಯಾಗಿರ್ಲ ಅಂತಾನ ನಾವ್ ಇಷ್ಟೆಲ್ಲ ಕಷ್ಟ ಪಡಕತ್ತೇವ್, ಹೌದಿಲ್ಲೋ? ನಿಮ್ಮ ಅಂತದ್ರಾಗ ಇಲ್ಲಿ ಅಕ್ಕಗಳನ್ನ ತಂಗಿನ ಬಡ್ಕೊಂತ ಬೈಕೊಂತ ಇದ್ರ ಸರಿ ಅನ್ಸೋದಿಲ್ಲ ಅದು ಏನ?
ಆಯ್ತಪ್ಪ, ಇನ್ನೊಂದ್ಸಲ ನಾ ಹಿಂಗೆ.